Hello dynamic traders, welcome back. ಇವತ್ತು ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಮಾಡ್ಬೋದಾಗಿತ್ತು ಮತ್ತು ಎಲ್ಲೆಲ್ಲಿ ನಮಗೆ ಟ್ರೇಡ್ ಆಪರ್ಚುನಿಟಿ ಇತ್ತು ಅಂತ ನಾವು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾನು ಇವಾಗ ನಿಫ್ಟಿಯಲ್ಲಿ ಇದ್ದೀನಿ. ನೋಡಿ, ನಾನು ನೆನ್ನೆನೇ ಹೇಳಿದ್ದೆ, ಮಾರ್ಕೆಟಲ್ಲಿ ಈ ಒಂದು ಜಿಗ್ಜಾಗ್ ಬಂದಾಗ ನಾನು ಕಾಲ್ ಆಪ್ಷನ್ನ ಬೈ ಮಾಡಿದ್ದೆ, ಜೊತೆಗೆ ಎಡ್ಜ್ ಪಾಯಿಂಟ್ ಕೂಡ ಆಯಿತು. ಫರ್ದರ್ ನನ್ನ ಪೊಸಿಷನನ್ನು ನಾಳೆಗೆ ಹೋಲ್ಡ್ ಮಾಡ್ತೀನಿ ಅಂತ ನಾನು ಹೇಳಿದ್ದೆ ನಿನ್ನೆ. ಸೊ ಅದೇ ರೀತಿ ಏನಾಯಿತು, ಮಾರ್ಕೆಟ್ ನೋಡಿ ನಮಗೆ ಬೆಳಿಗ್ಗೆನೇ ಗ್ಯಾಪ್ ಅಪ್ ಆಯಿತು. ಗ್ಯಾಪ್ ಅಪ್ ಆಗಿ ಮಾರ್ಕೆಟ್ ನೋಡಿ ಇಲ್ಲಿವರೆಗೆ ಬಂದು ನಮಗೆ ಇಲ್ಲಿ ಸ್ಪೀಡ್ ಸಿಗ್ನಲ್ ಕೂಡ ಬೈ ಕೊಡ್ತು. ಕಾಣಿಸ್ತಾ ಇದೆಯಾ? ಈ ಸ್ಪೀಡ್ ಸಿಗ್ನಲ್ ಕೂಡ ನಮಗೆ ಬೈ ಕೊಡ್ತು. ಬೈ ಕೊಟ್ಟಾಗ ಅದೇ ಟೈಮಲ್ಲಿ ನಾವು ಡೊಮೆಟಿಕ್ ಮೆಥಡಲ್ಲಿ ನಾವು ನೋಡಿದ್ರೆ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಾ, ಡೊಮೆಟಿಕ್ ಮೆಥಡ್ ಲೆವೆಲ್ ಟೂನಲ್ಲೂ ಕೂಡ ನಮಗೆ ಬೈ ಕಾಲ್ ಆಪ್ಷನ್ ನಾವು ಅಂತ ಬಂತು. ಜೊತೆಗೆ ಯಾವ ರೀಸನ್ಗೆ ಅಂತಲೂ ಕೂಡ ಬಂತು. I D ತ್ರೀಯಲ್ಲಿ ಸ್ಪೀಡ್ ಸಿಗ್ನಲ್ ಬೈ ಕೊಟ್ಟಿದೆ, ಸೊ ನೀವು ಕಾಲ್ ಆಪ್ಷನ್ನ ಬೈ ಮಾಡ್ಬೋದು ಅಂತ. ಸೊ ಅದೇ ರೀತಿ ನಾವು ಪೊಸಿಷನ್ನ ಬೈ ಮಾಡಿದ್ವಿ. ಬಟ್ ಮಾರ್ಕೆಟ್ ಅಲ್ಲಲ್ಲಲ್ಲೇ ನಮಗೆ ಸೈಡ್ ವೇಸಲ್ಲಿ ರೇಂಜ್ ಬೌಂಡಲ್ಲೇ ಮಾರ್ಕೆಟ್ ಇವತ್ತಿನ ದಿನ ಕ್ಲೋಸ್ ಆಯಿತು. ಓಕೆ, ಸೊ ಇದು ನಮಗೆ ಏನಂದರೆ ನಿನ್ನೆ ನಾವು ಪೊಸಿಷನ್ನ ಹೋಲ್ಡ್ ಮಾಡಿರೋದ್ರಿಂದ ನಾವು ಇಲ್ಲಿಗೆ ರೀಚ್ ಆದರೂ ಕೂಡ ನಾವು ಪ್ರಾಫಿಟಲ್ಲೇ ಇದ್ವಿ ನಿಫ್ಟಿಯಲ್ಲಿ. ಇನ್ನು ನಾವು ಬ್ಯಾಂಕ್ ನಿಫ್ಟಿಲಿ ನಾವು ನೋಡೋದಾದರೆ ನೋಡಿ, ನಾವಿವಾಗ ಬ್ಯಾಂಕ್ ನಿಫ್ಟಿಲಿ ಇದ್ದೀವಿ. ನಾನು ಬ್ಯಾಂಕ್ ನಿಫ್ಟಿಲಿ ನಾನು ಪ್ರೀವಿಯಸ್ ವೀಡಿಯೋನಲ್ಲಿ ಹೇಳಿದ್ದೆ, ಯಾವಾಗ ಮಾರ್ಕೆಟ್ ನಮಗೆ ಈ ಒಂದು ಮಿಡ್ ಸಿಗ್ನಲ್ ಮತ್ತು ಲಾಂಗ್ ಸಿಗ್ನಲ್ ರೇಂಜಲ್ಲಿ ನಮಗೆ ಕ್ಲೋಸ್ ಆಗುತ್ತೆ ಅಲ್ಲಿವರೆಗೂ ಕೂಡ ನಾವು ಕಾಲ್ ಆಪ್ಷನ್ ಕಡೆ ಇಂಟ್ರೆಸ್ಟ್ ಇಲ್ಲ ಅಂತ ನಾವು ಪ್ರೀವಿಯಸ್ ವೀಡಿಯೋನಲ್ಲಿ ಹೇಳಿದ್ದೆ. ಸೊ ಅದೇ ರೀತಿ ಏನಾಯಿತು, ಮಾರ್ಕೆಟ್ ನಮಗೆ ಬೆಳಿಗ್ಗೆನೆ ಒಂದು ಈ ಒಂದು ಮಿಡ್ ಸಿಗ್ನಲ್ ಮೇಲ್ಗಡೆನೆ ಕ್ಲೋಸ್ ಕೊಡ್ತು. ಜೊತೆಗೆ ನಮಗೆ ಈ I D ತ್ರೀಯಲ್ಲಿ ನಮಗೆ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಮೇಲೂ ಕೂಡ ಕ್ಲೋಸ್ ಕೊಡ್ತು. ಬಟ್ ನಮ್ಗೆ ಕ್ಲೋಸ್ ಕೊಟ್ಟಾಗ ಇಲ್ಲಿ ಒಂದು ಜಿಗ್ಜಾಗ್ ನಮಗೆ ಬಂತು. ಓಕೆ, ಇಲ್ಲಿ ಕಾಣಿಸ್ತಿದೆ ಈ ವೈಟ್ ರೆಡ್ ಕಲರ್ ಜಿಗ್ಜಾಗ್ ನಮಗೆ ಬಂತು. ಈ ಜಿಗ್ಜಾಗ್ ಬಂದಾಗ ನಮ್ಗೆ ಏನ್ ಅರ್ಥ ಅಂದ್ರೆ ಫರ್ದರ್ ಮಾರ್ಕೆಟ್ ಡೌನ್ ಬರೋ ಚಾನ್ಸಸ್ ಇರುತ್ತೆ ಅಂತ. ಬಟ್ ನಮಗೆ ನೆಕ್ಸ್ಟ್ ಹಾಫ್ ಅನ್ ಅವರ್ ಅಲ್ಲಿ ನಮಗೆ ಈ ಜಿಗ್ಜಾಗ್ ನಮಗೆ ಬ್ರೇಕ್ಔಟ್ ಆಯಿತು. ಓಕೆ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಎಂಟು ಮಾರ್ಕು. ಸೊ ಜಿಗ್ಜಾಗ್ ಬ್ರೇಕ್ಔಟ್ ಆದಾಗ ನಮಗೆ ಆವಾಗ ನಾವು ಬೈ ಪೊಸಿಷನ್ ತಗೊಬೋದಾಗಿ. ಸೊ ಅದೇ ರೀತಿ ನಾವು ಪೊಸಿಷನ್ ತಗೊಂಡ್ವಿ. ಬಟ್ ಮಾರ್ಕೆಟ್ ಬ್ಯಾಂಕ್ ನಿಫ್ಟಿಲೂ ಕೂಡ ನಮಗೆ ಎಂಡ್ ಆಫ್ the day ವರೆಗೂ ಕೂಡ ಸೈಡ್ ವೇಸ್ ಅಲ್ಲೇ ಕ್ಲೋಸ್ ಆಯಿತು. ಓಕೆ, ಇಲ್ಲಿ ಪ್ರೀಮಿಯಂ ಡಿ ಕೆ ಕೂಡ ಆಗ್ತಾ ಇರುತ್ತೆ. ಸೊ ಅದರಿಂದ ನಾವೇನ್ ಮಾಡ್ತೀವಿ, ಎಕ್ಸ್ಪೈರಿ ಡೇ ದಿನ ನಮಗೆ ಯಾವುದೇ ಒಂದು ಬೈಯಿಂಗ್ ಆಪರ್ಚುನಿಟಿ ಬಂದ್ರೂ ಕೂಡ ನಾವು ನೆಕ್ಸ್ಟ್ ಕಾಂಟ್ರಾಕ್ಟದು ಅಂದರೆ ನೆಕ್ಸ್ಟ್ ವೀಕ್ ಕಾಂಟ್ರಾಕ್ಟದು ಒಂದು ಆಪ್ಷನ್ ಅನ್ನ ಬೈ ಮಾಡ್ತೀವಿ. ಸೊ ಅದರಿಂದ ಇಂಥ ಇಂಥ ಸಿಚುವೇಶನ್ ಅಲ್ಲಿ ನಮಗೆ ಪ್ರೀಮಿಯಂ ಡಿ ಕೆ ಆಗುವಂಥ ಚಾನ್ಸಸ್ ಇಂದ ನಾವು ಸ್ವಲ್ಪ ಹೊರ ಬರ್ಬೋದು. ಸೊ ಅದೇ ರೀತಿ ಆಯಿತು ಮಾರ್ಕೆಟಲ್ಲಿ ಬ್ಯಾಂಕ್ ನಿಫ್ಟಿ ಮತ್ತು ನಿಫ್ಟಿಯಲ್ಲಿ. ಸೊ ಹಾಗಾದರೆ ನಾಳೆ ಯಾವ ರೀತಿ ಟ್ರೇಡ್ ಮಾಡೋದು ಅಂತ ನಾವು ನೋಡ್ತಾ ಹೋದರೆ ನೋಡಿ, ಮೊದಲನೇದಾಗಿ ನಾನು ಬ್ಯಾಂಕ್ ನಿಫ್ಟಿಲೇ ನಾನು ಹೇಳ್ತೀನಿ. ನೋಡಿ, ನಾಳೆ ನಮಗೆ ಬ್ಯಾಂಕ್ ನಿಫ್ಟಿ ನಮಗೆ ಆಲ್ರೆಡಿ ನಮಗೆ ಬೈ ಜಿಗ್ಜಾಗ್ ಬಂದಿದೆ. ಓಕೆ, ನೋಡಿ, ಜೊತೆಗೆ ನಮಗೆ ಇಲ್ಲೊಂದು ಟೈನಿ ಜಿಗ್ಜಾಗ್ ಕೂಡ ಪ್ರಿಪರೇಷನ್ ಆಗ್ತಾ ಇದೆ. ಸೊ ಇದು ನಾಳೆ ಬೆಳಿಗ್ಗೆ ನಮಗೆ ಕನ್ಫರ್ಮ್ ಮಾಡುತ್ತೆ. ನಾವು ಆಲ್ರೆಡಿ ನಮ್ಮ ಹತ್ರ ಬ್ಯಾಂಕ್ ನಿಫ್ಟಿ ಮತ್ತು ನಿಫ್ಟಿಯಲ್ಲಿ ನಮಗೆ ಕಾಲ್ ಆಪ್ಷನ್ ನಾವು ಹೋಲ್ಡ್ ಮಾಡಿದ್ದೀವಿ ನಾಳೆಗೆ. ಸೊ ಇಲ್ಲಿಂದ ಮಾರ್ಕೆಟ್ ಫರ್ದರ್ ಮೇಲೋಗುವಂಥ ಚಾನ್ಸಸ್ಸು ಜಾಸ್ತಿ ಇದೆ ನಾಳೆ. ನಾಳೆ ನೋಡಿ, ಮಾರ್ಕೆಟಲ್ಲಿ ಒಂದು ಗ್ಯಾಪ್ ಅಪ್ ಓಪನ್ ಆಗ್ಬೋದು ಅಥವಾ ಫ್ಲ್ಯಾಟ್ ಆಗಿ ಓಪನ್ ಆಗ್ಬೋದು. ಓಕೆ, ನಮಗೆ ಗ್ಯಾಪ್ ಡೌನ್ ಆಗೋ ಚಾನ್ಸಸ್ಸು ತುಂಬ ರೇರ್ ಇರೋದು. ಗ್ಯಾಪ್ ಡೌನ್ ಚಾನ್ಸಸ್ಸು ತುಂಬ ರೇರ್ ಇರೋದು. ಇನ್ ಕೇಸ್ ಗ್ಯಾಪ್ ಡೌನ್ ಸ್ವಲ್ಪ ಮಟ್ಟಿಗೆ ಗ್ಯಾಪ್ ಡೌನ್ ಆದ್ರೂ ಕೂಡ ಫರ್ದರ್ ಇಮಿಡಿಯೇಟ್ ನಮಗೆ ಮೇಲೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಓಕೆ, ಫರ್ದರ್ ನಮಗೆ ಡೌನ್ ಮೂಮೆಂಟ್ ನೋಡೋದು ಕಷ್ಟ ಇರುತ್ತೆ ನಾಳೆ. ಸೊ ಅದರಿಂದ ಬ್ಯಾಂಕ್ ನಿಫ್ಟಿಲಿ ನಾನು ಕಾಲ್ ಆಪ್ಷನ್ನ ಹೋಲ್ಡ್ ಮಾಡಿ ಇಟ್ಟಿದ್ದೀನಿ.
ಎಲ್ಲಿವರೆಗೆ ಮಾರ್ಕೆಟ್ ಮೇಲೆ ಹೋಗುತ್ತೆ, ಯಾವಾಗ ನಮಗೆ ಡೈನಮಿಕ್ ಕಾಷನ್ ಏನಾದರೂ ಬರುತ್ತೆ ಟಾಪಲ್ಲಿ ಅಥವಾ ಪ್ರಾಫಿಟ್ ಸೆಕ್ಯೂರ್ ಮಾಡ್ಕೊಳ್ಳೋಕ್ಕೆ D M B O T S ಬರುತ್ತೆ, ಸೊ ಅಲ್ಲಿ ನಮ್ಮ ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊತೀವಿ. ಯಾವ್ದಾದ್ರು ಡೈನಮಿಕ್ ಕಾಷನಿಂದ ಮಾರ್ಕೆಟ್ ಡೌನ್ ಬರುವಾಗ I D one long ನಮಗೆ ಸೆಲ್ ಕೊಟ್ಟರೆ ಅಥವಾ I D ತ್ರೀಯಲ್ಲಿ ನಮಗೆ ಸ್ಪೀಡ್ ಸಿಗ್ನಲ್ ಸೆಲ್ ಕೊಟ್ಟರೆ ನಾವು ಆವಾಗ ಕಾಲ್ ಆಪ್ಷನ್ ಎಕ್ಸಿಟ್ ಮಾಡಿ ಪುಟ್ ಆಪ್ಷನ್ ಕಡೆ ನಾವು ಟ್ರೇಡ್ ತಗೊತೀವಿ. ಸೊ ಫರ್ದರ್ ನಾಳೆ ಮಾರ್ಕೆಟ್ ಅಂತೂ ಮೇಲೋಗೋ ಚಾನ್ಸಸ್ ಜಾಸ್ತಿ ಇದೆ ಬ್ಯಾಂಕ್ ನಿಫ್ಟಿಲಿ. ಇನ್ನು ನಾವು ನಿಫ್ಟಿಲಿ ನೋಡೋದಾದರೆ ನೋಡಿ, ನಾವಿವಾಗ ನಿಫ್ಟಿಯಲ್ಲಿ ಇದ್ದೀವಿ. ನಿಫ್ಟಿಯಲ್ಲಿ ನೀವು ನೋಡ್ತಾ ಇದ್ದೀರಾ ಆಲ್ರೆಡಿ ನಮಗೆ ಸ್ಪೀಡ್ ಸಿಗ್ನಲ್ ಕೂಡ ನಮಗೆ ಬೈಯಲ್ಲಿದೆ I D ತ್ರೀಯಲ್ಲಿ. I D three ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು ತರ್ಟಿ ಮಿನಿಟ್ಸ್ ಇರುತ್ತೆ. ಓಕೆ, ಒಂದು ಕ್ಯಾಂಡಲ್ ಬಂದು ತರ್ಟಿ ಮಿನಿಟ್ಸ್ ಇರುತ್ತೆ. ಸೊ I D ತ್ರೀಯಲ್ಲಿ ನಮ್ಗೆ ಆಲ್ರೆಡಿ ಸ್ಪೀಡ್ ಸಿಗ್ನಲ್ ನಮಗೆ ಬೈ ಕೊಟ್ಟಿದೆ. ಸೊ ನಾವು ಬೈ ಪೊಸಿಷನ್ ಕೂಡ ತಗೊಂಡಿದ್ದೀವಿ. ಜೊತೆಗೆ ಡೊಮೆಟಿಕ್ ಮೆಥಡಲ್ಲೂ ಕೂಡ ಹೋಲ್ಡ್ ಕಾಲ್ ಆಪ್ಷನ್ ಅಂತ ಹೇಳ್ತಾ ಇದೆ. ಅಂದ್ರೆ ನೀವೇನಾದರೂ ಕಾಲ್ ಆಪ್ಷನ್ನ ಬೈ ಮಾಡಿದ್ದಿದ್ರೆ ಅದನ್ನು ನೀವು ಹೋಲ್ಡ್ ಮಾಡಿ, ನಾಳೆಗೆ ನೀವು ಪೊಸಿಷನ್ನ ಹೋಲ್ಡ್ ಮಾಡಿ ಅಂತ ಅದೇ ಕ್ಲಿಯರಾಗಿ ಹೇಳ್ತಾ ಇದೆ. ಸೊ ಅದರಿಂದ ನಾವೇನು ಮಾಡ್ತೀವಿ, ನಮ್ಮ ಒಂದು ಕಾಲ್ ಪೊಸಿಷನ್ ನಾವು ಅದೇ ರೀತಿ ಹೋಲ್ಡ್ ಮಾಡಿ ಇಟ್ಕೊಂಡಿರ್ತೀವಿ. ಫರ್ದರ್ ನಾಳೆ ನಿಫ್ಟಿ ಎಕ್ಸ್ಪೈರಿ ಇರೋದ್ರಿಂದ ಮಾರ್ಕೆಟ್ ನಮಗೆ ಅಪ್ಸೈಡ್ ಮೂವ್ ಆಗುವಾಗ ಮೇಲೆ ಯಾವುದಾದ್ರೂ ಡೈನಾಮಿಕ್ ಕಾಷನ್ ಬಂದಾಗ ನಾವು ಶಿಫ್ಟ್ ಓವರ್ ಮಾಡ್ಕೊತೀವಿ. ಫರ್ದರ್ ಅಲ್ಲಿಂದ ಏನಾದರೂ ಡೌನ್ ಬರುವಾಗ ನಾವು ಪುಟ್ ಆಪ್ಷನ್ನ ಬೈ ಮಾಡ್ತೀವಿ. ಓಕೆ, ಇನ್ ಕೇಸ್ ಮಾರ್ಕೆಟ್ ಎಲ್ಲಿವರೆಗೂ ರೀಚ್ ಆಗುತ್ತೆ ಅಲ್ಲಿವರೆಗೂ ಕೂಡ ನಮ್ಮ ಪೊಸಿಷನ್ನ ಹೋಲ್ಡ್ ಮಾಡ್ತೀವಿ. ಯಾವಾಗ ಡೈನಾಮಿಕ್ ಕಾಷನ್ ಬಂದು ಡೈನಾಮಿಕ್ ಕಾಷನಿಂದ ನಮಗೆ ರಿವರ್ಸಲ್ ಬರ್ತಾ ಇದ್ರೆ ಮಾರ್ಕೆಟು, ಸೊ ಅಂಥ ಟೈಮಲ್ಲಿ ನಮಗೆ ಕನ್ಫರ್ಮೇಷನ್ಗೋಸ್ಕರ I D ಒನ್ನಲ್ಲಿ ನಮಗೆ ಲಾಂಗ್ ಸಿಗ್ನಲ್ ಸೆಲ್ ಕೊಡಬೇಕು ಅಥವಾ I D ತ್ರೀಯಲ್ಲಿ ಈ ರೀತಿ ಸ್ಪೀಡ್ ಸಿಗ್ನಲ್ ನಮಗೆ ಸೆಲ್ ಕೊಡಬೇಕು. ಸೊ ಅವಾಗ ಕೊಟ್ಟಾಗ ಮಾತ್ರ, ಜೊತೆಗೆ ಡೊಮೆಂಟಿಕ್ ಮೆಥಡಲ್ಲಿ ನಮಗೆ ಬೈ ಪುಟ್ ಆಪ್ಷನ್ ನಾವು ಅಂತ ಅದೇ ಟೈಮಲ್ಲಿ ಬಂದರೆ, ಅಂದರೆ ಪುಟ್ ಆಪ್ಷನ್ನ ನೀವು ಬೈ ಮಾಡಿ ಅಂತ ಹೇಳಿದಾಗ, ಸೊ ಅವಾಗ ಏನು ಮಾಡ್ತೀವಿ, ಫರ್ದರ್ ನಾವು ಪುಟ್ ಆಪ್ಷನ್ನ ಬೈ ಮಾಡ್ತೀವಿ. ಇಲ್ಲಿ ನಾವು ಪುಟ್ ಆಪ್ಷನ್ ಬೈ ಮಾಡಿದ್ರು ಕೂಡ ನಾಳೆ ಎಕ್ಸ್ಪೈರಿ ಇರೋದ್ರಿಂದ ನಾವು ನೆಕ್ಸ್ಟ್ ವೀಕ್ ಕಾಂಟ್ರಾಕ್ಟದ್ದು ನಾವು ಪುಟ್ ಆಪ್ಷನ್ನ ಬೈ ಮಾಡ್ತೀವಿ. ಇದು ನಾಳಿನ ಒಂದು ಟ್ರೇಡಿಂಗ್ ಸ್ಟ್ರಾಟಜಿ ಆಗಿರುತ್ತೆ. ಆಲ್ಮೋಸ್ಟ್ ನಮಗೆ ನಿಫ್ಟಿಯಲ್ಲೂ ಕೂಡ ನಾಳೆ ನಮಗೆ ಫ್ಲ್ಯಾಟ್ ಅಥವಾ ಗ್ಯಾಪ್ ಅಪ್ ಓಪನ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಓಕೆ, ಫ್ಲ್ಯಾಟ್ ಓಪನ್ ಆಗುತ್ತೆ ಅಥವಾ ಗ್ಯಾಪ್ ಅಪ್ ಓಪನ್ ಆಗೋ ಚಾನ್ಸಸ್ಸು ನಾಳೆಗೆ ಜಾಸ್ತಿ ಇದೆ. ಸೊ ಅದರಿಂದ ನಮ್ಮ ಒಂದು ವ್ಯೂ ಏನಿರುತ್ತೆ ಅದು ನಿಫ್ಟಿಯಲ್ಲಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಎರಡೂ ಕೂಡ ನಮಗೆ ಅಪ್ಸೈಡ್ ಹೋಗುವಂಥ ಚಾನ್ಸಸ್ಸೇ ಜಾಸ್ತಿ ಇದೆ. ಫರ್ದರ್ ನಮಗೆ ನಾವು ಪುಟ್ ಆಪ್ಷನ್ ಕಡೆ ನಾವು ನೋಡಬೇಕು ಅಂದರೆ ನಮಗೆ ಈ ಲಾಂಗ್ ಸಿಗ್ನಲ್ ನಮಗೆ ಸೆಲ್ ಕೊಡೋವರೆಗೂ ನಾವು ಪುಟ್ ಆಪ್ಷನ್ ಕಡೆ ಇಂಟ್ರೆಸ್ಟ್ ಇರೋದಿಲ್ಲ. ನಿಫ್ಟಿಲಾಗಿರ್ಬೋದು, ಬ್ಯಾಂಕ್ ನಿಫ್ಟಿಲಾಗಿರ್ಬೋದು. ಸೊ ಅಲ್ಲಿವರೆಗೂ ಕೂಡ ನಾವು ಕಾಲ್ ಕಡೆನೇ ನಾವು ಅಂದರೆ ಲಾಂಗ್ ಹೋಲ್ಡ್ ಕಡೆ ನಾವು ಇಂಟ್ರೆಸ್ಟ್ ಇರ್ತೀವಿ. ಸೊ ಇದಿಷ್ಟು ನಮಗೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ. I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.